ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಿಂದಿನ ಎರಡು ಸಂಚಿಕೆಯಲ್ಲಿ ಬೇರೆ ಬೇರೆ ಮಾಲೆಗಳನ್ನು ಧಾರಣವನ್ನು ಮಾಡೋದ್ರಿಂದ ಯಾವ್ಯಾವ ರೀತಿ ಪ್ರಯೋಜನಗಳನ್ನು ನಾವು ಪಡಿಬೋದು ಹೇಳುವಂಥದ್ದನ್ನು ನೋಡಾಯಿತು. ಇವತ್ತಿನ ಸಂಚಿಕೆಯಲ್ಲಿ ಸ್ವಲ್ಪ ರುದ್ರಾಕ್ಷಿ ಮಾಲೆಯ ಬಗ್ಗೆ ನಾವು ಸ್ವಲ್ಪ ಮಾತನ್ನು ಆಡೋಣ. ಎಲ್ಲರೂ ಕೂಡ ಲೈಕ್ ಬಟನ್ ಅನ್ನು ಒತ್ತಿ. ಮತ್ತು ದೇವರ ಆರಾಧನೆಯಲ್ಲಿ ರುದ್ರಾಕ್ಷಿ ಬಹಳ ಪ್ರಮುಖ ಸ್ಥಾನವನ್ನು ಪಡೆದಿದೆ. ರುದ್ರಾಕ್ಷಿಯ ಬಗ್ಗೆ ಜಾಬಾಲ ಎನ್ನುವಂಥ ಮಹರ್ಷಿ ತನ್ನ ಉಪನಿಷತ್ತಿನಲ್ಲಿ ರುದ್ರಾಕ್ಷ ಮಹಿಮಾ ಸ್ತೋತ್ರದಲ್ಲಿ ಇದರ ಮಹತ್ವವನ್ನು ತಿಳಿಸಿದ್ದಾನೆ. ಇದು ಒಂದು ಮರದಲ್ಲಿ ಸಿಗುವಂಥ ಬೀಜವಾಗಿದೆ. ಹಾಗೂ ರುದ್ರ ಅಂದರೆ ಶಿವ, ಅಕ್ಷಿ ಅಂದರೆ ಕಣ್ಣು, ಶಿವನ ಕಣ್ಣು ಅಂತ ಹೇಳಿ ಇದರ ಅರ್ಥ. ಶಿವಪುರಾಣ, ಬ್ರಹ್ಮಪುರಾಣ ಹಾಗೂ ದೇವಿ ಭಾಗವತ, ಗುರುಚರಿತ್ರೆ ಮುಂತಾದವುಗಳಲ್ಲಿ ರುದ್ರಾಕ್ಷಿ ಧಾರಣ, ಭಸ್ಮಧಾರಣ, ಪಂಚಾಕ್ಷರಿ ಜಪ ಇದರ ಮಹತ್ವವನ್ನು ಹೇಳಲಾಗಿದೆ. ಪೌರಾಣಿಕ ಕಥೆಯ ಅನುಸಾರವಾಗಿ ಹಿಂದೆ ಶಿವನು ತ್ರಿಪುರಾಸುರನನ್ನ ಕೊಂದು ಆನಂದದಲ್ಲಿ ಧ್ಯಾನದಲ್ಲಿ ಇರುವಾಗ ಭೂಮಿ ಮೇಲೆ ಬಿದ್ದಿರುವಂಥ ಕಣ್ಣೀರಿನಿಂದ ಈ ವೃಕ್ಷ ಜನ್ಮವನ್ನ ಹೊಂದಿದೆ ಹೇಳುವಂಥದ್ದನ್ನ ಹೇಳ್ತಾರೆ. ಹೀಗೆ ತ್ರಿಪುರಾಸುರನನ್ನ ವಧೆ ಮಾಡಿದಂಥ ಶಿವ ತ್ರಿಪುರಾಸುರ ಸಂಹಾರ ಮೂರ್ತಿ ಅಂತಲೂ ಕೂಡ ಕರೆಸ್ಕೊಳ್ಳುವಂಥದ್ದು ಇದೆ. ತ್ರಿಪುರಾಸುರನನ್ನ ವಧೆಯನ್ನ ಮಾಡಿ ಭಯಂಕರ ಸ್ವರೂಪದಲ್ಲಿದ್ದಾಗ ಬಿದ್ದಂಥ ಬೆವರಹನಿಯಿಂದಲೂ ಸಹ ಈ ರುದ್ರಾಕ್ಷಿ ಹೇಳುವಂಥದ್ದು ಉತ್ಪನ್ನವಾಯಿತು ಅಥವಾ ರುದ್ರಾಕ್ಷಿ ಮರ ಜನಿಸಿದೆ ಹೇಳುವಂಥದ್ದನ್ನು ಕೂಡ ಕೆಲವು ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ರುದ್ರಾಕ್ಷಿಯಲ್ಲಿ 14 ರೀತಿಯಾದಂಥ ರುದ್ರಾಕ್ಷಿಗಳನ್ನು ನೋಡ್ಬೋದು. ಏಕಮುಖ ರುದ್ರಾಕ್ಷಿ ಇಂದ ಹಿಡಿದು ಚತುರ್ದಶಮುಖ ರುದ್ರಾಕ್ಷಿವರೆಗೂ ಸಹಿತ ರುದ್ರಾಕ್ಷಿಯ ವಿವಿಧ ರೂಪಗಳನ್ನು ನಾವು ನೋಡ್ಬೋದು. ಏಕಮುಖ ರುದ್ರಾಕ್ಷಿ ಶಿವನ ಸ್ವರೂಪವಾಗಿದ್ದು ಅನೇಕ ಹತ್ಯಾದೋಷಗಳನ್ನು ನಿವಾರಿಸುತ್ತದೆ. ಉದಾಹರಣೆಗೆ ಬ್ರಹ್ಮ ಹತ್ಯಾದೋಷ, ಸ್ತ್ರೀ ಹತ್ಯಾದೋಷ, ಗೋಹತ್ಯಾದೋಷ, ಸರ್ಪ ಹತ್ಯಾದೋಷ ಮುಂತಾದ. ದ್ವಿಮುಖ ರುದ್ರಾಕ್ಷಿ ಶಿವ ಮತ್ತು ಪಾರ್ವತಿಯರ ಸಂಗಮವಾಗಿದ್ದು, ತ್ರಿಮುಖ ರುದ್ರಾಕ್ಷಿ ಅಗ್ನಿಯನ್ನ ಹಾಗೂ ಚತುರ್ಮುಖ ರುದ್ರಾಕ್ಷಿ ಬ್ರಹ್ಮನನ್ನ ಪ್ರತಿನಿಧಿಸುತ್ತದೆ. ಪಂಚಮುಖಿ ರುದ್ರಾಕ್ಷಿ ಸೃಷ್ಟಿಯ ಪಂಚತತ್ವಗಳನ್ನ ಪ್ರತಿನಿಧಿಸುತ್ತದೆ ಮತ್ತು ಇದನ್ನ ಎಲ್ಲರೂ ಕೂಡ ಧರಿಸಬಹುದು. ಆರು ಮುಖದ ರುದ್ರಾಕ್ಷಿ ಷಣ್ಮುಖನನ್ನ, ಸಪ್ತಮುಖಿ ರುದ್ರಾಕ್ಷಿ ದೇವತೆಗಳನ್ನ, ಹಾಗೆ ಅಷ್ಟಮುಖ ರುದ್ರಾಕ್ಷಿ ಶ್ರೀಮನ್ ಮಹಾಗಣಪತಿಯನ್ನು ಸಹಿತ ಸೂಚಿಸುತ್ತದೆ. ನವಮುಖ ರುದ್ರಾಕ್ಷಿ ನವದುರ್ಗೆಯರನ್ನ ಹಾಗೂ ದಶಮುಖ ರುದ್ರಾಕ್ಷಿ ಕುಬೇರ ದೇವರನ್ನು ಕೂಡ ಸೂಚಿಸುತ್ತದೆ ಹೇಳುವಂಥದ್ದು ಪುರಾಣಗಳಲ್ಲಿ ಹೇಳಿದ್ದಾರೆ. ಏಕಾದಶ ರುದ್ರ ಸ್ವರೂಪಿಯಾಗಿದ್ದು ದ್ವಾದಶ ರುದ್ರಾಕ್ಷಿ ವಿಷ್ಣು ಸ್ವರೂಪಿಯಾಗಿದೆ. ತ್ರಯೋದಶ ಮುಖದ ರುದ್ರಾಕ್ಷಿ ಮನ್ಮಥನನ್ನ ಪ್ರತಿಪಾದಿಸುತ್ತಿದ್ದು, ಚತುರ್ದಶ ಮುಖದ ರುದ್ರಾಕ್ಷಿ 14 ಲೋಕದ ದೇವತೆಗಳನ್ನ ಪ್ರತಿಪಾದಿಸುತ್ತದೆ. ಹಾಗೆ ಒಂದೊಂದು ರುದ್ರಾಕ್ಷಿಗೂ ಕೂಡ ಒಂದೊಂದು ಮಹತ್ವ ಇದ್ದು, ಇದನ್ನ ಧರಿಸಬೇಕಾದಲ್ಲಿ ಗುರುಗಳ ಮಾರ್ಗದರ್ಶನವನ್ನ ಪಡೆದುಕೊಳ್ಳಿ.
ಹೆಚ್ಚಿನ ಜನರು ಎಲ್ಲ ಸಮಯದಲ್ಲೂ ಇದನ್ನ ಧರಿಸುತ್ತಾರೆ. ಆದರೆ ನೆನಪಿರಲಿ, ಮಲಗುವಾಗ, ಬಚ್ಚಲಿಗೆ ಹೋಗುವಾಗ, ಮಿಲನದ ಸಮಯದಲ್ಲಿ, ಸೂತಕದ ಸಮಯದಲ್ಲಿ, ಹಾಗೆ ಚೌರದ ಸಮಯದಲ್ಲಿ ಇದನ್ನ ಯಾವತ್ತೂ ಕೂಡ ಧರಿಸಬಾರದು. ದೇವರ ಪೂಜೆಯ ಸಮಯ, ಜಪ ಮಾಡುವಾಗ, ಮಕ್ಕಳು ಓದುವಾಗ, ದೇವಸ್ಥಾನಗಳಿಗೆ ಹೋಗುವಾಗ, ಕೆಲಸದ ಸಮಯದಲ್ಲಿ ಇದನ್ನ ಖಂಡಿತವಾಗಿಯೂ ಧರಿಸಬಹುದು ಹೇಳುವಂತ ಮಾತನ್ನ ಇಲ್ಲಿ ಸ್ಮರಣೆಯನ್ನ ಮಾಡಬಹುದು. ನಮಸ್ಕಾರ. ಇವತ್ತಿನ ದಿವಸ ಎಲ್ಲರೂ ಸಹಿತ ಸ್ವಲ್ಪ ಮಟ್ಟಿಗೆ ರುದ್ರಾಕ್ಷಿಯ ಬಗ್ಗೆ ಹಾಗೆ ರುದ್ರಾಕ್ಷಿಯ ಸ್ವಲ್ಪ ಮಹತ್ವದ ಬಗ್ಗೆ ತಿಳ್ಕೊಂಡಿದ್ದೀರಾ. ಇದು ಹೇಗೆ ಅನಿಸ್ತು ಅನ್ನೋದನ್ನ ನಿಮ್ಮ ಕಾಮೆಂಟ್ ಮೂಲಕ ನನಗೆ ತಿಳಿಸಿ, ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಮೆಸೇಜನ್ನು ಮಾಡಿ, ಹಾಗೆ ಲೈಕನ್ನು ಮಾಡೋದನ್ನು ಖಂಡಿತ ಮರಿಬೇಡಿ.